ಜನಕಲ್ಯಾಣ ಕಲ್ಚರಲ್ ಅಸೋಸಿಯೇಷನ್ ಅವರ ಅಧ್ಯಕ್ಷರಾದಂಥ ಮಂಜುಳಾರವರ ನೇತೃತ್ವದಲ್ಲಿ ಅವರೆಲ್ಲ ಇಡೀ ತಂಡದವರು ಇವತ್ತು ಒಂದು ಸಂಗೀತ ರಸ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಈ ಕಾರ್ಯಕ್ರಮ ಆಯೋಜಿಸಿದ ಹಿನ್ನೆಲೆಯಲ್ಲಿ ಅವರ ಒಂದು ದೂರದೃಷ್ಟಿ ಏನು, ದೃಷ್ಟಿ ಇಲ್ದಿರೋ ಮಕ್ಕಳು ಇವತ್ತು ಅವರಿಗೆ ಸಾಕಷ್ಟು ಅವಕಾಶಗಳನ್ನ ವಂಚಿತರಾಗಿದ್ದಾರಲ್ಲ, ಅವರಿಗೆ ಒಂದು ಸಹಾಯ ಹಸ್ತವನ್ನು ಕೊಡುವಂತ ಒಂದು ಹಿನ್ನೆಲೆಯಲ್ಲಿ ಈ ಕಾರ್ಯಕ್ರಮ ಆಯೋಜಿಸಿರುವಂಥದ್ದು ಖಂಡಿತ ಇದು ಒಂದು ಸ್ವಾಗತಾರ್ಹ ಮತ್ತು ಶ್ಲಾಘನೀಯ. ಅವರಿಗೆ ಮತ್ತಷ್ಟು ಕೂಡ ನಮ್ಮೆಲ್ಲರ ಒಂದು ಸಹಕಾರ ಸಿಕ್ಕಲಿ, ಬಂದಿರುವಂತವರು ಸಹ ಒಂದು ಸಹಾಯ ಹಸ್ತ ಅವರಿಗೆ ನೀಡಲಿ, ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀಲಿ. ಅವರ ಒಂದು ಚಿಂತನೆ ಮತ್ತೆ ಅವರ ಒಂದು ಸಮಾಜ ಸೇವೆಯ ಕಳಕಳಿ ಅದು ಈಡೇರ್ಲಿ ಮತ್ತೆ ಆ ಒಂದು ವರ್ಗಕ್ಕೆ ಸಹಾಯ ಹಸ್ತ ಕೂಡ ಸಿಗ್ಲಿ ಅನ್ನುವಂಥದ್ದು ನಾನು ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೇನೆ.
ಸುಧಾರಣೆ ಜೊತೆಗೆ ಒಂದು ಅರ್ಥಪೂರ್ಣವಾದಂಥ ಇಂಥ ಒಂದು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕೆ ನನಗೆ ಬಹಳ ತುಂಬ ಸಂತೋಷ ಆಗಿದೆ. ಖಂಡಿತವಾಗ್ಲೂ ಇಂಥ ಕಾರ್ಯಕ್ರಮಗಳು ನಿರಂತರವಾಗಿ ಬೆಂಗಳೂರು ನಗರದಲ್ಲಿ ಆಗಬೇಕು ಅಂತ ನಾನು ತಮ್ಮ ಟ್ರಸ್ಟ್ ಮುಖಾಂತರ ವಿನಂತಿಯನ್ನು ಮಾಡ್ತೇನೆ. ಯಾಕಂದರೆ ಈ ಪ್ರಾರಂಭಿಕ ಹಂತದಲ್ಲಿ ಎಷ್ಟೋ ಕಾರ್ಯಕ್ರಮಗಳು ಉದ್ಘಾಟನೆ ಆಗುತ್ತೆ, ಆದರೆ ಮುಂದುವರಿಸ್ಕೊಂಡು ಹೋಗಲ್ಲ. ಮುಂದಿನ ವರ್ಷಕ್ಕೆ ಆ ಕಾರ್ಯಕ್ರಮದಲ್ಲಿ ಆ ವೇದಿಕೆಯೇ ಇರೋದಿಲ್ಲ. ದಯವಿಟ್ಟು ಇಂಥ ಕಾರ್ಯಕ್ರಮಗಳು ನಿರಂತರವಾಗಿ ಬೆಂಗಳೂರು ನಗರದ ಮೂಲೆ ಮೂಲೆಯಲ್ಲೂ ಸಾಗಲಿ. ನಮ್ಮ ಕಲೆ, ಸಾಹಿತ್ಯ, ಸಮಾಜಮುಖಿಯಾದಂಥ ಕಾರ್ಯಕ್ರಮಗಳು ನಿಮ್ಮಿಂದ ನಡೀಲಿ, ನಮ್ಮ ಕ್ಷೇತ್ರದಲ್ಲೂ ಸಹ ನಡೀಲಿ. ನಮ್ಮ ಕಡೆಯಿಂದ ಎಲ್ಲ ರೀತಿಯ ಸಹಕಾರವನ್ನು ನಿಮ್ಮ ಜೊತೆ ನಾವು ಇರ್ತೇವೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಕಲೆ, ಸಾಹಿತ್ಯ, ಸಂಸ್ಕೃತಿನ ಉಳಿಸ್ತಕ್ಕಂಥ ನಿಟ್ಟಿನಲ್ಲಿ, ಮುಂದಿನ ಪೀಳಿಗೆಗೆ ಅದನ್ನು ಪರಿಚಯ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಸಮಾಜಮುಖಿ ಕಾರ್ಯಕ್ರಮಗಳ ನಿಮ್ಮಿಂದ ಆಗಲಿ ಅಂತ ಆಶಿಸ್ತಾ, ಶುಭವನ್ನು ಹಾರೈಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ನಮಸ್ಕಾರ.